ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬರೀ ಇಂಟರ್ನ್ಯಾಷನಲ್ ನ್ಯೂಸೇನೆ. ಅದಕ್ಕೆ ಮೊದಲು ಇಂಟರ್ನ್ಯಾಷನಲ್ ನ್ಯೂಸ್ ಬಗ್ಗೆನೇ ಮಾತಾಡೋಣ. ಇಸ್ರೇಲ ಇಲ್ಲ ಜೆರೋಮ್ ಪಾಲ? ನಾನೀಗ ಸುಮ್ಮನೆ ಹಿಂಗೆ ಕೈ ಇಡ್ತೀನಿ, ಇದನ್ನು ಮುಗ್ತೀನಿ, ಜೆರೋಮ್ ಪಾಲ್. ಸೊ ಅದ್ರ ಬಗ್ಗೆನೇ ಮೊದಲು ಮಾತಾಡೋಣ. ಜೆರೋಮ್ ಪಾಲು ನಿನ್ನೆ ಮೀಟಿಂಗು, ಈ ಫೆಡ್ರಲ್ ಮೀಟಿಂಗ್, ಬೋರ್ಡ್ ಮೀಟಿಂಗ್ ಆಗಿ ಹೊರಗಡೆ ಮಾತಾಡಿದ್ರು. ಏನು ಹೇಳಿದ್ರು ಅಂತಂದರೆ, ನೋಡಪ್ಪ ಇವಾಗ ರೇಟ್ ಕಟ್ ಇಲ್ಲ ಅಂತ ಹೇಳಿದ್ರು. TRUMP ಏನೇ ಮಾಡಿದ್ರು ಈಗ ಸದ್ಯಕ್ಕೆ ರೇಟ್ ಕಟ್ ಇಲ್ಲ ಅಂತ ಹೇಳ್ಬಿಟ್ರು. ಅದಾದ್ಮೇಲೆ ಇನ್ನೊಂದು ಪಾಯಿಂಟ್ ಏನು ಹೇಳಿದ್ರು ಅಂದರೆ, ಟ್ಯಾರಿಫು ಇನ್ಫ್ಲೇಷನ್ನ ಅಫೆಕ್ಟ್ ಮಾಡ್ತಾ ಇದೆ ಅಂದರೆ ಫಸ್ಟ್ ಸೈನ್ಸ್ ನಮಗೆ ಗೊತ್ತಾಗ್ತಾ ಇದೆ, ಅದರಿಂದ ಇನ್ಫ್ಲೇಷನ್ ಏರೋದಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿದ್ರು. ಇದ್ರೂ ಈ ಸಲ ನಾವು ಎರಡು ರೇಟ್ ಕಟ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ನನ್ನ ಪ್ರಕಾರ ಡಿಸೆಂಬರಲ್ಲೋ ಅಥವಾ ಸೆಪ್ಟೆಂಬರಲ್ಲೋ ಎರಡು ರೇಟ್ ಕಟ್ ಬರೋದಕ್ಕೆ ಸಾಧ್ಯತೆ ಇದೆ. ಇನ್ಫ್ಲೇಷನ್ ಕಡಿಮೆ ಆಗಿಲ್ಲ ಅಂದರೆ ಈ ರೇಟ್ ಕಟ್ನ ಮಾಡೋದಕ್ಕಾಗಲ್ಲ. ಮುಂದಿನ ವರ್ಷ ಜೂನ್ ಜುಲೈವರೆಗೂ ಅವ್ರು ಇರ್ತಾರೆ. ಮುಂದಿನ ವರ್ಷ ರೇಟ್ ಕಟ್ ಒಂದೇನೇ ಇರುತ್ತೆ ಅಂತ ಅವರು ಹೇಳಿದ್ದಾರೆ. ಟ್ಯಾರಿಫಿಂದ ಇನ್ಫ್ಲೇಷನ್ ಭಯಂಕರವಾಗಿ ಏರುತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನೊಂದು ವಿಷಯ ಅವ್ರು ಏನು ಹೇಳಿದ್ದಾರೆ ಅಂದರೆ, ಮುಂದಿನ ವರ್ಷ ಅಮೇರಿಕಾ ಸ್ಟ್ಯಾಗ್ಫ್ಲೇಷನ್ಗೆ ಹೋಗುತ್ತೆ ಅಂತ ಹೇಳಿದ್ದಾರೆ. ಸ್ಟ್ಯಾಗ್ಫ್ಲೇಷನ್ ಅಂತಂದರೆ high inflation, low growth. Normal ಆಗಿ ಇನ್ಫ್ಲೇಷನ್ ಜಾಸ್ತಿ ಇದ್ದರೆ ಗ್ರೋತ್ ಕೂಡ ಜಾಸ್ತಿ ಇರುತ್ತೆ. ಆದರೆ ಇಲ್ಲಿ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇನ್ಫ್ಲೇಷನ್ ಇರುತ್ತೆ ಆದರೆ ಗ್ರೋತ್ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದರಿಂದ ಭಯಂಕರವಾಗಿ ಪ್ರೆಷರ್ ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಒನ್ ಟೈಮೇ ರೇಟ್ ಕಟ್ ಅಂತ ಹೇಳಿದ್ದಾರೆ. ಈಗ four point two five to four point five ಇರೋದು three point five to three point seven five ಇರುತ್ತೆ ಮುಂದಿನ ವರ್ಷದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ನಮಗೆ ಏನು ಇಂಡಿಕೇಶನ್? ಇಂಡಿಯಾದಿಂದ ದುಡ್ಡು ಹೊರದೇಶಕ್ಕೆ ಹೋಗ್ತಾನೇ ಇರುತ್ತೆ. ಈಗ ಸದ್ಯಕ್ಕೆ ಮುಂದಿನ ಮೂರ್ನಾಲ್ಕು ತಿಂಗಳು ಇಲ್ಲಿಂದ ದುಡ್ಡು ಹೊರಗಡೆ ಹೋಗುತ್ತೆ. ದುಡ್ಡು ಹೊರಗಡೆ ಹೋಗುತ್ತೆ ಅಂತಂದ್ರು ಡೆಟ್ ಮಾರ್ಕೆಟಿಂದ ದುಡ್ಡು ಹೊರಗಡೆ ಹೋಗ್ತಾನೇ ಇರುತ್ತೆ. ಸ್ಟಾರ್ಟಪ್ಗೆ ದೊಡ್ಡ ಪ್ರಾಬ್ಲಮ್ಮು, ಸ್ಟಾರ್ಟಪ್ಗೆ ದುಡ್ಡು ಸಿಗೋದಿಲ್ಲ. ಅದರಿಂದ ಓವರ್ ಆಲ್ ಆಗಿ ನಮಗೆ ಡಾಲರು ಸ್ಟ್ರೆಂಥನ್ ಆಗುತ್ತೆ. ಎಷ್ಟೇನೇ ಮಲ್ಹೋತ್ರ ಮಾರಿದ್ರೂ ಡಾಲರು ಸ್ಟಡಿಯಾಗಿ ವೀಕನ್ ಆಗುತ್ತೆ. ಇವತ್ತೇ ಎಂಬತ್ತಾರು ಅರವತ್ತರಲ್ಲಿ ಇತ್ತು. ಎಷ್ಟು ಮಾರಿದ್ರೂ ಅದು ಎಗರುತ್ತೆ, ಇನ್ನೂ ಏರ್ತಾನೆ ಹೋಗುತ್ತೆ. ಅದು ನೀವಾಗೇ ಒಪ್ಕೊಂಡು ಡಾಲರ್ನ ಕಾಪಾಡಿ ಇಟ್ಕೊಳ್ಳೋವಂಥದ್ದು ಒಳ್ಳೆಯದು. ಇಲ್ಲಾಂದರೆ ಡಾಲರ್ನ ಮಾರ್ತಾನೇ ಇದ್ದು ಎ ಒನ್ ಎ ಟುಗೆ ಸರ್ವಿಸ್ ಮಾಡ್ಕೊಂಡಿದ್ದು ಅದಾದಮೇಲೆ ಕೊನೆಯಲ್ಲಿ ಗೋಲ್ಡ್ನ ಬಿಡೋದು ಪಾಸಿಬಿಲಿಟಿ ಇದೆ. ಫೈನಾನ್ಷಿಯಲ್ ಕ್ರೈಸಿಸ್ ಅನ್ನೋದು ಒಂದೇ ದಿನದಲ್ಲಿ ಬರುವಂಥದ್ದಲ್ಲ, ಸಮ್ಟೈಮ್ಸ್ ಮೂರ್ನಾಲ್ಕು ವರ್ಷ ಕೂಡ ಆಗ್ಬೋದು. ಈಗ ಇಲ್ಲಿ ಡಾಲರ್ನ ನಾವು ಮಾರೋದು ಅಂತ ಅನ್ನೋದು ಇನ್ನೂ ಒಂದು one or two years down the line ಕೂಡ ನಮಗೆ ಗೊತ್ತಾಗ್ಬೋದು. ರೂಪಾಯಿನ ಡಿಪ್ರಿಷಿಯೇಟ್ ಮಾಡೋದಕ್ಕೆ ಬಿಡೋದನ್ನ ಬಿಟ್ಟರೆ ಬೇರೆ ದಾರಿನೇ ಇಲ್ಲ. ಎಂಬತ್ತೆಂಟರಿಂದ ತೊಂಬತ್ತವರೆಗೂ ಬಿಟ್ಟರೇನೆ ಈಗ ಸದ್ಯಕ್ಕೆ ಸಿಚುವೇಶನ್ನು ಸ್ಟೆಬಿಲೈಸ್ ಆಗುತ್ತೆ. ಸೊ ಇದು ಫಸ್ಟ್ ಜೆರೋಮ್ ಪೋಲ್ ಅವರ ರೀಡಿಂಗ್. ಇದರಿಂದ ಇಂಡಿಯಾದಲ್ಲಿ ಏನಾಗುತ್ತೆ ಅನ್ನೋದು.
ಹೀಗೇನೆ ಡಾಲರ್ ಬೆಲೆ ಏರೋದ್ರಿಂದ ನಮಗೆ ಇದು ಪ್ರೆಷರ್ ಏರುತ್ತೆ. ಯಾವುದು? ಇನ್ಫ್ಲೇಷನರಿ ಪ್ರೆಷರು ಏರುತ್ತೆ. ಎಂಬತ್ತೆಂಟು ಐವತ್ತರಲ್ಲಿ ಇದ್ದಂಥ ರೂಪಾಯಿ ಈಗ ಎಂಬತ್ತಾರು ಐವತ್ತಕ್ಕೆ ಹೋಯಿತು. ಆಗ ನೀವು ಈ ರಿಫೈನ್ಡ್ ಆಯಿಲ್ನ ಇಂಡೋನೇಷ್ಯಾದಿಂದ ತಗೊಳ್ಳೋದ್ರಿಂದ ಡ್ಯೂಟಿ ಕಟ್ ಮಾಡಿಬಿಟ್ಟು ಇವತ್ತೇ ಕಡಿಮೆ ಮಾಡು ಅಂತ ಹೇಳಿದ್ರೆ ಕಡಿಮೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಮುಂದಿನ ತಿಂಗಳು ಕೊನೆಯಲ್ಲೇ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಅಷ್ಟರೊಳಗೆ ರೂಪಾಯಿ ಎಂಬತ್ತೇಳಕ್ಕೆ ಹೊಟ್ಟೋಯ್ತು ಅಂತಂದರೆ, ಒಂದೂವರೆ ರೂಪಾಯಿ ಕಡಿಮೆ ಆಗೋಯ್ತು ಅಂದರೆ, ನೀವು ಹಾಕ್ದಂಥ ಡ್ಯೂಟಿ ಡ್ರಾಬ್ಯಾಕ್ ಅನ್ನೋದು, ನೀವು ಡ್ಯೂಟಿನ ಕಟ್ ಮಾಡಿದ್ದು ಒಂದು ಲೆವೆಲ್ಗೆ ರುಪಿ ಬಿದ್ದಿದ್ರಿಂದ ನ್ಯೂಟ್ರಲೈಸ್ ಆಗಿಬಿಡುತ್ತೆ. ಅದರಿಂದ ನೀನು ಡ್ಯೂಟಿನ ಕಟ್ ಮಾಡಿದೆ ಕಟ್ ಮಾಡಿದೆ ಅಂತ ಪುಂದಾಡಿದ್ರು ಒಂದು ಲೆವೆಲ್ಗೆ ರೂಪಾಯಿ ಕೆಳಗಡೆ ಬೀಳೋದು, ಅದರಿಂದ ಬೆಲೆಗಳು ಏರುತ್ತೆ. ಇದರಿಂದ ಈಗ ಕಚ್ಚಾ ತೈ ತೈಲದ ಬೆಲೆ ಎಪ್ಪತ್ತೈದು ಆಗಿದೆ. ಅರುವತ್ತು ಅರವತ್ತೈದರಲ್ಲಿ ಇದ್ದಿದ್ದು ಈಗ ಎಪ್ಪತ್ತೈದು ಆಗಿರೋದು. ಆಲ್ರೆಡಿ ನಿಮ್ಮ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಮೇಲೆ ಹೆವಿ ಪ್ರೆಷರ್ ಇರುತ್ತೆ. ಬೆಲೆ ಏರಿಸಿದ್ರೆ ಎಲ್ಲರೂ ಜಗಳಕ್ಕೆ ಬರ್ತಾರೆ. ಯಾಕಂದರೆ ಬೆಲೆ ಇಳಿಸಿ ಅಂತಂದಾಗ ನೀವು ಇಳಿಸಿಲ್ಲ. ಅದರಿಂದ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸು ಲಾಸಲ್ಲಿ ಹೋಗುತ್ತೆ ಅನ್ನೋದ್ರಲ್ಲಿ ನನಗೆ ಯಾವ ಸಂದೇಹನೂ ಇಲ್ಲ. ಇದರಿಂದಾನೇ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಕರ್ಕೊಂಡೇ ಹೋಗಿಲ್ಲ. ನಿಮಗೆ ಅವತ್ತು ತುಂಬ ಬೇಜಾರಾಗಿತ್ತು. ನಿಜಕ್ಕೂ ಆ ಚಿನ್ನ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ರೇಂಜ್ಗೆ ಏರದೇ ಇದ್ರೂ ಫ್ಲಾಟ್ ಆಗಿದೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ. ರೂಪಾಯಿ ಬೀಳ್ತಾ ಇರೋದ್ರಿಂದ ಚಿನ್ನ ಎಲ್ಲಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏರಿದೆ. ಅದರಿಂದ ಚಿನ್ನ ನಮಗೆ ಒಳ್ಳೆಯದು. ಚಿನ್ನ ಇವತ್ತು ಹದಿನೇಳು ರೂಪಾಯಿ ಏರಿದೆ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡು. ಹಾಗೆ ಹದಿನೈದು ರೂಪಾಯಿ ಏರಿದೆ twenty two carat gold. So overall ಆಗಿ ಚಿನ್ನ ಇದ್ದಂಥ ಲೆವೆಲಲ್ಲೇ ಇದೆ. ಸೊ ಈಗ ನಮಗೆ ಜಗರಂಪಾಲ್ ಚಿನ್ನ ಇದೆಲ್ಲ ಮುಗೀತು. ಇದಾದಮೇಲೆ ನಾವೀಗ TRUMP ಭಾಗವತರ ಹತ್ರ ಹೋಗೋಣ. TRUMP ಭಾಗವತರ ಹತ್ರ ಎಲ್ಲರೂ ಏನು ಕೇಳೋದೇನು ಅಂತಂದರೆ, ಇರಾನ್ ಮೇಲೆ ನೀವು ಗುಂಡು ಹಾಕ್ತೀರಾ ಇಲ್ವಾ ಅಂತ. TRUMP ಭಾಗವತರ್ ಏನು ಹೇಳಿದ್ರು ಅಂದರೆ, ನನಗೇ ಗೊತ್ತಿಲ್ಲ ನಾನೇನು ಮಾಡ್ತೀನಿ ಅಂತ. I may do it, I may not do it, no one knows what I will do ಅಂತ ಹೇಳಿದ್ದಾರೆ. ನಾನು ನಿಮ್ಮ ಹತ್ರ ಹೇಳಿದ ಥರ ಲೆಫ್ಟ್ ಸೈಡ್ ಬೆಡ್ಡಿಂದ ಎದ್ದೊಳ್ತಾರ ಇಲ್ಲ ರೈಟ್ ಸೈಡ್ ಬೆಡ್ಡಿಂದ ಎದ್ದೊಳ್ತಾರ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇಲ್ಲ ಇಂಕಿ ಪಿಂಕಿ ಪಾಂಕಿ ಹಾಕಿ ಮಾಡ್ತಾರಾ ಅನ್ನೋದು ಕೂಡ ಗೊತ್ತಿಲ್ಲ. ಈ ಇಂಕಿ ಪಿಂಕಿ ಪಾಂಕಿ ಹಾಕಿ ಗುಂಡು ಹಾಕ್ಬೋದು ಅಂತ ಅಂದ್ಕೊಂಡ್ರೆ ಆಯಿಲ್ ಬೆಲೆ ಏರ್ಬಿಡತ್ತೆ. ಇಲ್ಲ ಹಾಕೋದು ಬೇಡ ಅಂತ ಅಂದ್ಕೊಂಡ್ರೆ ಹೀಗೆ ಇರುತ್ತೆ. ಇದು ನೆಟ್ಟು ಏನು ಔಟ್ಕಮ್ ಅಂತ ಇಟ್ಕೊಂಡು ನೀವು ಗೆಸ್ ಮಾಡಿದ್ರು ಕೂಡ ಅದು ತಪ್ಪಾಗಿ ಹೋಗ್ಬಿಡುತ್ತೆ. ಅಂದರೆ ಹೆಂಗೆ ಅಂದರೆ, ಈಗ ನೀವು ಪಗಡೆ ಆಡೋ ಥರ, ಏನಾದರೂ ಬಿದ್ದರೆ ನಿಮ್ಮ ಲಕ್ಕು, ಬೀಳಲಿಲ್ಲ ಅಂದರೆ ನಿಮ್ಗೆ ಅನ್ಲಕ್. ಸೊ ಈ ಥರ ಕೆಲಸಗಳನ್ನ ನಾವು ಮಾಡಲ್ಲ. ನಾವು ವೆಯ್ಟ್ ಆ್ಯಂಡ್ ವಾಚ್ ಮೋಡಲ್ಲೇ ಇರೋಣ. ಮಾರ್ಕೆಟಲ್ಲಿ ಪಟಾಕಿ ಲಿಸ್ಟಲ್ಲಿ ನಿಮ್ಗೆ ಯಾವುದಾದ್ರೂ ಬೇಕಿತ್ತು ಅಂದರೆ ನೋಡಿ, ಕನ್ಸಿಡರ್ ಮಾಡಿ. ಗಡ್ಕರಿಗೆ ವಸೂಲು ಕಡಿಮೆ ಆಗಿದೆ. ಗಡ್ಕರಿ ಏನು ಹೇಳಿಬಿಟ್ರು ಅಂತಂದರೆ, ಈಗ.
ಮೂರು ಸಾವಿರ ರೂಪಾಯಿ ನೀವು ಕೊಟ್ಬಿಡಿ ಬಾಸ್, ಅದಾದಮೇಲೆ ಎಷ್ಟು ಸಲ ಬೇಕಾದರೂ ಹೋಗಿ ಬಾಸ್, ಆದರೆ ಜಸ್ಟು ಇನ್ನೂ ಟ್ರಿಪ್ಪು ಅಂತ ಹೇಳ್ತಾ ಇದ್ದಾರೆ. ತಕ್ಷಣ ನಮ್ಮ ಟೀಮ್ನ ಕೇಳಿದೆ, ಯಾಕಂದರೆ ನನಗೆ ಗೊತ್ತಿಲ್ಲ ಎಷ್ಟು. ಒಂದು ಸಲ ಕೊಯಮತ್ತೂರು ಹೋಗಿ ಬಂದುಬಿಟ್ರೆ ಸಾವಿರ ರೂಪಾಯಿ ಆಗ್ಬಿಡತ್ತೆ, ಒಂದು ಸಲ ಕನ್ಯಾಕುಮಾರಿ ಹೋಗಿ ಬಂದುಬಿಟ್ರೆ ಸಾವಿರದ ಐನೂರು ರೂಪಾಯಿ ಆಗ್ಬಿಡತ್ತೆ. ನೀವು ಎರಡು ಮೂರು ಸಲ ಕೊಯಮತ್ತೂರು ಹೋಗಿ ಬರ್ತೀರಾ ಅಂತಂದರೆ ಈ ಫಾಸ್ಟ್ಯಾಗು ವರ್ತು. ಆದರೆ ನೀವು ಒಬ್ಬರೇ ಏನಾದರೂ ಹೋದ್ರಿ ಅಂತಂದರೆ, ಏರೋಪ್ಲೇನಲ್ಲಿ ಹೋಗಿ ಬಂದು ಕರೆಕ್ಟಾಗಿರೋಂಥ ಟೈಮಲ್ಲಿ ಟಿಕೆಟ್ ತೊಗೊಂಡ್ರಿ ಅಂತಂದರೆ ಆರು ಸಾವಿರ ರೂಪಾಯಿದಲ್ಲೇ ಮುಗ್ದೋಗುತ್ತೆ. ಅದರಿಂದ ಫಾಸ್ಟ್ಯಾಗು ಕಾರ್ನ ರೆಗ್ಯುಲರ್ ಆಗಿ ಯೂಸ್ ಮಾಡೋರಿಗೆ ಫಾಸ್ಟ್ಯಾಗು ಸೇರಿಸು ಮುಖ್ಯ. ಒಂದು ಸಲ ಹೋಗಿ ಬರೋದಕ್ಕೆ ಹತ್ತು ಸಾವಿರ ರೂಪಾಯಿ ಪೆಟ್ರೋಲೂ ಸಾವಿರ ರೂಪಾಯಿ ಟೋಲು ಹಾಕ್ತಾ ಇದ್ದಾರೆ. ಸೊ ಇದು ಕಲೆಕ್ಷನ್ಗೆ ಚೆನ್ನಾಗಿ ಯೂಸ್ ಆಗುತ್ತೆ. ಆಲ್ರೆಡಿ ಕಷ್ಟದಲ್ಲಿರೋರಿಗೆ ಇದು ವಸೂಲ್ ರಾಜ ಥರ ಬದಲಾಗುತ್ತೆ ಅಂತ ನಮಗೆ ಅನ್ನಿಸ್ತಾ ಇದೆ. ಈಗ ಹೀರೋ ಸ್ಕೂಟರ್ನ ಮಾರಿಲ್ಲ ಅಂತ ನಾನು ನಿಮ್ಮ ಹತ್ರ ಹೇಳಿದ್ದೆ. ಅದರಿಂದ ಈಗ ಏನು ಹೇಳ್ತಿದ್ದಾನೆ, ವಿಡಾ ವೀಕ್ಸ್ ಟೂನಲ್ಲಿ ಬ್ಯಾಟ್ರೀಸ್ನ ನಾವೇ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬ್ಯಾಟ್ರಿಗೆ ನೀವು ಸಬ್ಸ್ಟಿಟ್ಯೂಷನ್ ಮಾಡಲ್ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ. ಬ್ಯಾಟ್ರಿ ಆಸ್ ಎ ಸರ್ವಿಸ್ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ. ಬೇಸಿಕ್ಲಿ ಏನಂದರೆ, ಬ್ಯಾಟ್ರಿ ಚಾರ್ಜ್ ಹೊಟ್ಟೋಯ್ತಂದರೆ ನೀವು ಬ್ಯಾಟ್ರಿನ ಬದಲಾಯಿಸೋದಕ್ಕೆ ಸೆಕ್ಟರ್ಗೆ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಕೈಯಲ್ಲಿ ಒಂದು ಬ್ಯಾಟ್ರಿ ಕೊಡ್ತಾರೆ ಅಂತ ಅನ್ಕೋತಾ ಇದ್ದೀನಿ. ಸೊ ಇದು basically monthly or daily plan ಇದೆ. ಇದರಿಂದ ಸ್ಕೂಟರ್ ಬೆಲೆ ಕಡಿಮೆ ಆಗುತ್ತೆ, ಅದರಿಂದ ಸ್ಕೂಟರ್ ಸೇಲ್ಸ್ ಆಗುತ್ತೆ ಅಂತ ಅನ್ಕೋತಾ ಇದ್ದಾರೆ. ಹೀರೋನೇ first major two wheeler legacy company ಈ ಥರ ಟ್ರೈ ಮಾಡ್ತಾ ಇರೋದು. But Honda motor cycle and scooter ಕಂಪನಿನೂ ಈ ಥರ ಮಾಡ್ತಾ ಇದ್ದಾರೆ. ವಿಂಡ್ಸರ್ದು ಸಕ್ಸಸ್ ಏನೇ ಈ ಮಾಡೆಲ್ಲೇ ಅಂತ ಡಿಸೈಡ್ ಮಾಡಿ ಇಳಿದಿದ್ದಾರೆ. ಅದೇ ಸಮಯದಲ್ಲಿ ಫೆರಾರಿ ಸೆಕೆಂಡ್ ಇ ವಿ ವೆಹಿಕಲ್ನ ತಳ್ಳಿ ಹಾಕಿದ್ರು, ಯಾಕಂದರೆ ಡಿಮ್ಯಾಂಡ್ ಬುಸ್ ಅಂತ ಗಾಳಿ ಇಳಿದೋಗಿದೆ. ಈ ಸಮಯದಲ್ಲಿ ವೇದಾಂತ ಏನು ಮಾಡ್ತಾ ಇದ್ದಾನೆ ಅಂತ ನೀವು ನೋಡಬೇಕು. ವೇದಾಂತ ಏಳು ರೂಪಾಯಿ ಇಂಟ್ರೆಸ್ಟ್ ಡಿವಿಡೆಂಟ್ ಕೊಡ್ತಾ ಇದ್ದಾನೆ. ಡಿವಿಡೆಂಟ್ ಡಿವಿಡೆಂಟ್ ಆಗಿ ಯಾಕೆ ಕೊಡ್ತಾ ಇದ್ದಾನೆ ಅಂತಂದರೆ ಕೊಡ್ತಾ ಇದ್ದಾನೆ ಅಂತಂದರೆ ಸಾಲನ ತೀರಿಸ್ಬೇಕು. ಏಳು ಸಾವಿರದ ಏಳ್ನೂರ ಮೂವತ್ತೇಳು ಕೋಟಿ ರೂಪಾಯಿ ಡಿವಿಡೆಂಟ್ ಕೊಡ್ತಾ ಇದ್ದಾರೆ. ಈ ಸಾಲ ತಗೊಂಡು ಡಿವಿಡೆಂಟ್ ಕೊಡೋದು ಅಂತ ಅನ್ನೋದು ತುಂಬ ಮೋಸವಾದಂಥ ಒಂದು ವಿಷಯ. ಹೋದ ಸಲ thirty two point five rupees dividend ಕೊಟ್ಟಿದೆ. Yield seven point one one percent. ಎಷ್ಟು ಬೇಗ ಒಂದು ಕಂಪನಿನ ಮಾರ್ತಾರೋ ಅಷ್ಟು ಅವರಿಗೆ ಒಳ್ಳೆಯದು. ಈ ಥರ ಡಿವಿಡೆಂಟ್ನ ಕೊಡದೇ ಇರೋದೇ ಬೆಟರು. ಟಾಟಾ ಕನ್ಸ್ಯೂಮರ್ ಏನು ಹೇಳ್ತಾರೆ ಅಂತಂದರೆ, ಇ ಕಾಮರ್ಸಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ, ಹಿಂಗೆ ಸ್ಪೆಷಲ್ ಡೀಲ್ ಕೊಡ್ತೀವಿ, ಟ್ರೆಡಿಷ್ನಲ್ ರಿಟೇಲ್ ಅವ್ರ ಹತ್ರ ಕೊಟ್ಟರೆ ನಮಗೆ ವಾಲ್ಯೂಮ್ ಬರುತ್ತೆ ಅಂತ ಟಾಟಾ ಕನ್ಸ್ಯೂಮರ್ ಹೇಳ್ತಾ ಇದ್ದಾರೆ. ಇದರಲ್ಲಿ ಟಾಟಾನೇ ಬಿಗ್ ಬಾಸ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಟಾಟಾ ಕನ್ಸ್ಯೂಮರ್ ಬಿಗ್ ಬಾಸ್ಕೆಟ್ ಮೂಲಕ ಪುಷ್ ಮಾಡ್ತಾರೆ. ಅದನ್ನ ನಾವು ವಸ್ತುವಾಗಿ ತಗೋಬೇಕಾಗುತ್ತೆ. ಇದರಲ್ಲಿ ಟಾಟಾ ಮೋಟಾರ್ಸ್ ಬಾಲಾಜಿ ಈ ಮ್ಯಾಟರಲ್ಲಿ ಬಂದರು, ಮೀಟಿಂಗ್ಗೆ ಬಂದಿದ್ರು. ಯಾಕಂದರೆ ಚಂದ್ರಶೇಖರ್ ನೆನ್ನೆ ಬಂದಿಲ್ಲ. ಅದರಿಂದ ಎರಡು ಇಂಡಿಕೇಶನ್.
ಚಂದ್ರ ಬಂದು ಈ ಟಾಟಾ ಕನ್ಸ್ಯೂಮರ್ ಮೀಟಿಂಗ್ಗೆ ಬಂದಿಲ್ಲ. ಟಾಟಾ ಕೆಮಿಕಲ್ಸಿಂದ ಚೇರ್ಮನ್ ರಿಸೈನ್ ಮಾಡಿದ್ದಾರೆ. ರತನ್ ಟಾಟಾ ತೀರ್ಕೊಂಡ್ಮೇಲೆ ನಡೀತಾ ಇರೋಂಥ ದೊಡ್ಡ ಮೂವ್ಸ್ ಇದು. ಸೊ ಬಾಲಾಜಿಗೆ ದೊಡ್ಡ ರೋಲ್ ಸಿಗುತ್ತೆ ಅಂತ ನಾವು ಎದುರು ನೋಡ್ಬೋದು. ಅದು ಬಿಟ್ಟರೆ ಇಂಟೆಲ್ಲು ಹತ್ತು ಸಾವಿರ ಜನನ ಕೆಲಸದಿಂದ ತೆಗೀತಾರೆ. ಇದು ಪರ್ಫಾರ್ಮೆನ್ಸ್ ಬೇಸ್ಡು. ಅದರಿಂದ ಇವರಿಗೆ ಸೇವಿಂಗ್ಸ್ ಸ್ಟೇ ಎಲ್ಲ ಏನೂ ಇಲ್ಲ. ಟಾಟಾ ಗೆಟ್ ಔಟ್ ಅಂತ ಹೇಳ್ತೀವಿ ಅಂತಿದ್ದಾರೆ. ಇದರಿಂದ ನೀವು ಏನು ಅರ್ಥ ಮಾಡ್ಕೋಬೇಕು ಅಂತಂದರೆ, ಓವರ್ ಆಲ್ ಅಮೇರಿಕಾದಲ್ಲಿ ಕೆಲಸದ ಅವಕಾಶಗಳು ತುಂಬ ಕಷ್ಟ ಇದೆ. ಅದರಿಂದ ತುಂಬ ಜನರನ್ನ ಟಾಟಾ ಹೇಳಿ ಕೆಲಸದಿಂದ ತೆಗೆಯುವಂಥ ಒಂದು ಸ್ಟೇಜಲ್ಲಿ ಇದ್ದಾರೆ. ಇದು ಇನ್ನೂ ಇಂಟೆನ್ಸಿಫೈ ಆಗುತ್ತೆ. ಅಮೇರಿಕಾದಲ್ಲಿ ರಿಸೆಷನ್ ಶ್ಯೂರ್. ಇಲ್ಲೂ ಸರ್ವಿಸ್ ಸೆಕ್ಟರಲ್ಲಿ, I ಟಿನಲ್ಲಿ ಯಾರನ್ನೂ ಕೆಲಸಕ್ಕೆ ತಗೊಳ್ಳಲ್ಲ ಅಂತಿದ್ದಾರೆ. ಸೊ ಕೇರ್ಫುಲ್ಲಾಗಿರಿ. ಅದರಿಂದ ನಾವು ಈಗ ಕ್ರಿಯೇಟಿವ್ ಆಗಿದ್ರೇ ಅವಕಾಶಗಳು ಸಿಗುತ್ತೆ. ಇವತ್ತು ಇದೇನೇ ನ್ಯೂಸು. I I T stocks ಎಲ್ಲ ಕೆಳಗಡೆ ಇಳಿದಿದೆ. ಬ್ಯಾಂಕ್ ನಿಫ್ಟಿ ನಿನ್ನೆ ಏರಿತ್ತು, ಒನ್ ಸೆವೆಂಟಿ ಪಾಯಿಂಟ್ಸು ಡೌನ್ ಆಗಿದೆ. ಓವರ್ ಆಲ್ ಆಗಿ ನೋಡಿದ್ರಿ ಅಂದರೆ ಮಾರ್ಕೆಟು ತುಂಬ ವೀಕಾಗೇ ಇದೆ. ಈ ವೀಕ್ನೆಸ್ಸು ಕಂಟಿನ್ಯೂ ಆಗುತ್ತೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.